ಮಗು, ನಿನ್ನಿಂದ ಮಾಡಿದ ತಪ್ಪು ನಿಜವಾಗಿಯೂ ಉದ್ದೇಶಪೂರ್ವಕವಾಗಿ ಆಗಿರಲಿಲ್ಲ ಎಂದು ನನಗೆ ಚೆನ್ನಾಗಿ ತಿಳಿದಿದೆ. ಅದು ಅಜ್ಞಾತವಾಗಿ ನಡೆದಿದೆ. ಅವರು ನಿನ್ನ ಮೇಲೆ ಕೋಪಗೊಂಡಿದ್ದಾರೆ, ಆದರೆ ನೀನು ಚಿಂತಿಸಬೇಡ. ಕೆಲವರು ನಿನ್ನ ಮೇಲೆ ಕೋಪಗೊಂಡರೂ ಅದರ ಬಗ್ಗೆ ನೀನು ಹೆಚ್ಚಾಗಿ ಯೋಚಿಸಬೇಡ. ಯೋಚಿಸಿ ನಿನ್ನ ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡ. ಶೀಘ್ರದಲ್ಲೇ ಅವರಿಗೆ ಸತ್ಯದ ಅರಿವು ಕೂಡ ಆಗುತ್ತದೆ ಮತ್ತು ನೀನು ಎಷ್ಟು ಪ್ರಾಮಾಣಿಕ ಹಾಗೂ ಅವರ ಜೊತೆ ಎಷ್ಟು ನಿಷ್ಠೆಯಿಂದ ಇದ್ದೆ ಎಂದು ತಿಳಿಯುತ್ತದೆ. ಸಮಯದೊಂದಿಗೆ ನಿನ್ನ ನಿಷ್ಠೆ ಹಾಗೂ ಸತ್ಯತೆ ಎಲ್ಲರಿಗೂ ಸ್ಪಷ್ಟವಾಗುತ್ತದೆ. ಜನರು ನಿನ್ನನ್ನು ಸಮಸ್ಯೆಗಳಲ್ಲಿ ಬಿಡಬಹುದು ಎಂಬುದನ್ನು ಯಾವಾಗಲೂ ನೆನಪಿಡು. ಜನರಿಂದ ಯಾವಾಗಲೂ ಸಹಾಯ ಸಿಗದೇ ಇರಬಹುದು, ಆದರೆ ನಾನು ನಿನ್ನ ಸಮಸ್ಯೆಗಳನ್ನು ನಿಭಾಯಿಸುತ್ತೇನೆ. ಅಂದರೆ ನಾನು ನಿನ್ನ ಸಾಯಿ ನಿನ್ನ ಜೊತೆ ಇದ್ದೇನೆ. ನಾನೇ ನಿನ್ನ ಸಮಸ್ಯೆಗಳನ್ನು ಪರಿಹರಿಸುತ್ತೇನೆ. ನೀನು ಮಾಡಿದ ತಪ್ಪು ದೊಡ್ಡದೇನೂ ಅಲ್ಲ ಮಗು, ಅದು ಅರಿವಿಲ್ಲದೆ ಆಗಿದೆ. ಜನರು ತಪ್ಪಾಗಿ ಅರ್ಥ ಮಾಡಿಕೊಂಡರೂ ಸತ್ಯ ಮುಂದೆ ಬರುತ್ತದೆ. ಮಾನವರು ನಿನ್ನನ್ನು ಬಿಟ್ಟು ಹೋಗಬಹುದು, ಆದರೆ ನಾನು ಎಂದಿಗೂ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲ. ನಾನು ನಿನ್ನ ಪರವಾಗಿ ನಿಂತು ನಿನ್ನ ಸಮಸ್ಯೆಗಳನ್ನು ಬಗೆಹರಿಸುತ್ತೇನೆ. ನಾನು ಶಿರಡಿಯಲ್ಲಿ ಮಾತ್ರ ಇದ್ದೇನೆ ಎಂದು ನೀನು ಭಾವಿಸುತ್ತೀಯಾ? ನಾನು ಶಿರಡಿಗೆ ಮಾತ್ರ ಸೀಮಿತವಲ್ಲ. ನಿನ್ನಲ್ಲಿ ಭಕ್ತಿ ಇದ್ದರೆ ನಿನ್ನ ಹೃದಯದಲ್ಲಿ ನಾನು ಇರುತ್ತೇನೆ ಹಾಗೂ ನಿನ್ನ ಹೃದಯದಲ್ಲಿ ಕೂಡ ಕಾಣಿಸಿಕೊಳ್ಳುತ್ತೇನೆ. ನೀನು ದೇವರ ಶಕ್ತಿ ಯಾವಾಗಲೂ ಎಲ್ಲೆಡೆ ಇರುತ್ತದೆ ಎಂಬುದನ್ನು ನಂಬಬೇಕು. ಒಂದು ವಿಷಯ ಅರ್ಥ ಮಾಡಿಕೊಂಡೆ ಮಗು, ನಿನ್ನ ಉಸಿರಿನಂತೆ ನಾನು ನಿನ್ನ ಉಸಿರಿನಂತಿದ್ದೇನೆ. ಉಸಿರು ಎಲ್ಲಿಯವರೆಗೂ ಹೋಗುತ್ತದೆಯೋ ಜೊತೆಗೆ ಅಲ್ಲಿಯವರೆಗೂ ನಾನು ಇರುತ್ತೇನೆ. ಹಾಗೆಯೇ ನಾನು ಯಾವಾಗಲೂ ನಿನ್ನೊಂದಿಗೆ ಇರುತ್ತೇನೆ. ನೀನು ಜಗತ್ತಿನ ಯಾವುದೇ ಭಾಗದಲ್ಲಿಯೇ ಇರು, ನಾನು ನಿನ್ನ ಜೊತೆಯಲ್ಲೇ ಇರುತ್ತೇನೆ. ನೀನು ಭಾರತದಲ್ಲಿ ಇದ್ದರೂ ಕೂಡ ನಾನು ಅಲ್ಲಿ ಇರುತ್ತೇನೆ. ನೀನು ವಿದೇಶದಲ್ಲಿ ಇದ್ದರೂ ಕೂಡ ನಾನು ಅಲ್ಲಿ ನಿನಗೆ ಪ್ರತ್ಯಕ್ಷವಾಗುತ್ತೇನೆ. ಎಲ್ಲಿ ಇದ್ದರೂ ನಾನು ನಿನ್ನೊಂದಿಗೆ ಇರುವೆನು. ನನಗೆ ದೂರ, ಗಡಿ, ಅಂತರ ಯಾವುದೂ ಇಲ್ಲ. ನಾನು ನಿನ್ನ ಮಾತುಗಳನ್ನು ಕೇಳುತ್ತಿಲ್ಲ ಎಂದು ನೀನು ಭಾವಿಸಬೇಡ. ನೀನು ಹೇಳಿದ ಪ್ರಾರ್ಥನೆ, ನಿನ್ನ ಮನದ ನೋವು, ಕಷ್ಟ ಎಲ್ಲವನ್ನೂ ನನಗೆ ಕೇಳಿಸುತ್ತಿವೆ. ನೀನು ಮೌನವಾಗಿದ್ದರೂ ನಿನ್ನ ಹೃದಯದ ಮಾತನ್ನು ನಾನು ಕೇಳುತ್ತೇನೆ. ನನಗೆ ಶಿರಡಿ ಮಾತ್ರವಲ್ಲ, ಎಲ್ಲೆಲ್ಲಿಯೂ ನಾನು ಇದ್ದೇನೆ. ಯಾವ ಸ್ಥಳದಲ್ಲಿದ್ದರೂ ನಾನು ನಿನ್ನ ಜೊತೆಗಿದ್ದೇನೆ. ನನ್ನ ಪವಾಡಗಳನ್ನು ನೋಡಲು ನೀವು ನಿಮ್ಮ ಎಲ್ಲ ಪ್ರಯತ್ನಗಳನ್ನೂ ಮಾಡಿದ್ದೀರಾ. ನೀವು ಪವಾಡ ಅದ್ಭುತಗಳನ್ನು ಅನುಭವಿಸಲು ಬಹಳ ಪ್ರಾರ್ಥನೆ ಕೂಡ ಮಾಡಿದ್ದೀರಾ. ಪ್ರಾರ್ಥನೆ, ಧ್ಯಾನ, ಸೇವೆ ಎಲ್ಲವನ್ನೂ ಮಾಡಿದ್ದೀರಾ. ನನ್ನ ಮಗುವೇ, ಈಗ ನನ್ನ ಪವಾಡವನ್ನು ತೋರಿಸುವ ಸಮಯ ಬಂದಿದೆ. ಇಷ್ಟು ದಿನ ನೀವು ಕಾಯುತ್ತಿದ್ದೀರಿ. ಈಗ ನಾನು ನನ್ನ ಅದ್ಭುತ ಶಕ್ತಿಯನ್ನು ನಿಮ್ಮ ಜೀವನದಲ್ಲಿ ತೋರಿಸಲು ಸಿದ್ಧನಾಗಿದ್ದೇನೆ. ನಿಮ್ಮ ಪ್ರೀತಿ ಮತ್ತು ಭಕ್ತಿಯಿಂದ ನಾನು ಸಂತೋಷಗೊಂಡಿದ್ದೇನೆ. ನಿಮ್ಮ ಹೃದಯದ ಶ್ರದ್ಧತೆ, ನಂಬಿಕೆ ಮತ್ತು ಭಕ್ತಿ ನನ್ನನ್ನು ಹರ್ಷಗೊಳಿಸಿದೆ. ನನ್ನ ಆಶೀರ್ವಾದ ನಿಮ್ಮೊಂದಿಗಿದೆ. ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ನನ್ನ ಕೃಪೆ, ರಕ್ಷಣೆ, ಮಾರ್ಗದರ್ಶನ ಯಾವಾಗಲೂ ಇರುತ್ತದೆ. ನನ್ನ ಭಕ್ತನು ಭಕ್ತಿಯನ್ನು ತೋರಿಸಿದಾಗ ಹಾಗೂ ನಂಬಿಕೆಯಿಂದ ಪ್ರಾರ್ಥನೆಯನ್ನು ಮಾಡಿ ನನ್ನನ್ನು ಸಂತೋಷಗೊಳಿಸಿದಾಗ ನನ್ನ ಪವಾಡ ತೋರಿಸಲು ನಾನು ಸಿದ್ಧನಾಗುತ್ತೇನೆ. ಭಕ್ತನು ಯಾವಾಗಲೂ ನನ್ನ ಆಶೀರ್ವಾದಗಳಿಂದ ರಕ್ಷಿಸಲ್ಪಡುತ್ತಾನೆ. ನನ್ನ ಮಗುವೇ, ನನಗೆ ಗೊತ್ತು, ಎಲ್ಲರೂ ನಿನ್ನನ್ನು ಕೇಳಿದಾಗಲೆಲ್ಲ ನೀನು ಸಹಾಯ ಮಾಡಿದ್ದೀಯ. ನೀನು ತುಂಬ ಒಳ್ಳೆಯ ಹೃದಯದವನು ಹಾಗೂ ಹೃದಯದವಳು. ಯಾರೇ ಆದರೂ ಸಹಾಯ ಕೇಳಿದರೆ ನೀನು ಸಾಧ್ಯವಷ್ಟು ಸಹಾಯವನ್ನು ಮಾಡುತ್ತೀಯ. ಆದರೆ ನೀನು ಸಣ್ಣ ಸಹಾಯ ಕೇಳಿದಾಗ ಯಾರೂ ಲಭ್ಯವಿರುವುದಿಲ್ಲ. ನೀನು ಸಹಾಯ ಬೇಕೆಂದು ಕೇಳಿದಾಗ ಜನರು ಬೆಂಬಲ ನೀಡುವುದಿಲ್ಲ, ಹಾಗೆ ನಿನ್ನೊಂದಿಗೆ ನಿಲ್ಲುವುದೂ ಇಲ್ಲ ಕೂಡ. ಆದರೆ ಚಿಂತಿಸಬೇಡ ನನ್ನ ಮಗುವೇ, ನಿನಗೆ ಸಹಾಯ ಮಾಡಲು ನಾನು ಯಾವಾಗಲೂ ಸಿದ್ಧನಾಗಿದ್ದೇನೆ. ಜನರಿಂದ ನಿನಗೆ ಯಾವುದೇ ಸಹಾಯ ಸಿಗದಿದ್ದರೂ ನಾನು ನಿನ್ನ ಜೊತೆ ಇದ್ದು ನಿನಗೆ ಸಹಾಯವನ್ನು ಮಾಡುತ್ತೇನೆ. ಹಾಗಾಗಿ ನೀನು ಯಾವತ್ತೂ ಒಂಟಿ ಎಂದು ಅಂದುಕೊಳ್ಳಬೇಡ. ನಿನಗೆ ಬೇಕಾದ ಸಹಾಯವನ್ನು ಹಾಗೂ ನೆರವಿನ ಹಸ್ತವನ್ನು ನಾನು ನೀಡುತ್ತೇನೆ, ನಿನ್ನನ್ನು ರಕ್ಷಿಸುತ್ತೇನೆ. ನನ್ನ ಮಗುವೇ, ನೀನು ಮತ್ತು ನಿನ್ನ ಪ್ರೀತಿ ಎಂದಿಗೂ ವಿಫಲವಾಗುವುದಿಲ್ಲ ಎಂದು ನನಗೆ ತಿಳಿದಿದೆ. ನಿನ್ನ ಹೃದಯ ಮತ್ತು ನಿನ್ನ ಪ್ರೀತಿ ಶುದ್ಧವಾಗಿದೆ, ಅದರಲ್ಲಿ ಯಾವುದೇ ತಪ್ಪು ಇಲ್ಲ. ನಿಜವಾದ ಪ್ರೀತಿ ಎಂದಿಗೂ ಸೋಲುವುದಿಲ್ಲ. ಜನರು ನಿನ್ನನ್ನು ಪ್ರೇಮ ವಿಫಲವಾಗಿದೆ ಎಂದು ಕರೆಯುತ್ತಾರೆ, ಆದರೆ ನೀನು ಬೇಸರ ಪಟ್ಟುಕೊಳ್ಳಬೇಡ. ಬೇರೆಯವರು ನಿನ್ನ ಬಗ್ಗೆ ತಪ್ಪಾಗಿ ಮಾತನಾಡಬಹುದು, ನಿನ್ನನ್ನು ಹಾಸ್ಯಕ್ಕೆ ಗುರಿ ಮಾಡಬಹುದು, ಆದರೆ ಅವರ ಮಾತಿಗೆ ನಿನ್ನ ಮನಸ್ಸನ್ನು ಹಾಳು ಮಾಡಿಕೊಳ್ಳಬೇಡ. ನೀನು ಪ್ರೀತಿಸಿದ ವ್ಯಕ್ತಿ ವಿಫಲನಾಗಿದ್ದಾನೆ, ಏಕೆಂದರೆ ಆ ವ್ಯಕ್ತಿ ನಿನ್ನನ್ನು ನಿರ್ಲಕ್ಷಿಸಿದ್ದಾನೆ. ವಾಸ್ತವವಾಗಿ ವಿಫಲರಾದವರು ನೀನು ಅಲ್ಲ, ಬದಲಿಗೆ ನಿನ್ನನ್ನು ನಿರ್ಲಕ್ಷಿಸಿದವನೇ ತನ್ನ ಪ್ರೀತಿಯಲ್ಲಿ ಸೋತಿದ್ದಾನೆ, ಏಕೆಂದರೆ ಅವನು ನಿನ್ನಂತಹ ಪ್ರೀತಿಯನ್ನು ಮೌಲ್ಯ ಮಾಡಲಿಲ್ಲ.
ನಿಜವಾದ ಪ್ರೀತಿ ಯಾವತ್ತೂ ಸೋಲುವುದಿಲ್ಲ. ನೀನು ಸೋತವನಲ್ಲ ಮಗು, ಬದಲಿಗೆ ನಿನ್ನನ್ನು ನೀನು ರಕ್ಷಿಸಿಕೊಂಡವನು. ಜನರ ಮಾತುಗಳಿಂದ ದುಃಖ ಪಡಬೇಕಾಗಿಲ್ಲ. ನನ್ನ ದೃಷ್ಟಿಯಲ್ಲಿ ನೀನು ಪ್ರೀತಿಯಲ್ಲಿ ಶ್ರೇಷ್ಠ. ನಿನಗೆ ಈ ಕೆಲಸದ ಅವಶ್ಯಕತೆ ಇದೆ ಎಂದು ನನಗೆ ತುಂಬ ಚೆನ್ನಾಗಿ ಗೊತ್ತು. ನಿನ್ನ ಅಗತ್ಯವನ್ನು ನನಗೆ ಚೆನ್ನಾಗಿ ತಿಳಿದಿದೆ. ನಿನಗೆ ಕೆಲಸ ನಾನು ಕೊಡುತ್ತೇನೆ. ಖಂಡಿತವಾಗಿ ನಿನಗೆ ಅದು ಸಿಗುತ್ತದೆ. ಆ ಕೆಲಸ ನಿನ್ನದೇ ಆಗಿರುತ್ತದೆ. ಆದರೆ ನಿನಗೆ ದೃಢವಾದ ಭರವಸೆ ಇರಬೇಕು, ನಾನು ನಿನಗೆ ಕೊಡುತ್ತೇನೆ ಎಂದು. ನಿನ್ನ ಕಠಿಣ ಪರಿಶ್ರಮವನ್ನು ನಾನು ಕಳೆದುಕೊಳ್ಳಲು ಬಿಡುವುದಿಲ್ಲ. ನೀನು ಮಾಡಿದ ಪರಿಶ್ರಮ ವ್ಯರ್ಥವಾಗುವುದಿಲ್ಲ. ಪ್ರತಿಯೊಂದು ಪರಿಶ್ರಮಕ್ಕೂ ಕೂಡ ಹಾಗೂ ಶ್ರಮಕ್ಕೂ ಕೂಡ ಫಲ ಸಿಗುತ್ತದೆ. ಶೀಘ್ರದಲ್ಲೇ ನೀನು ಆಯ್ಕೆಯಾದೆ ಎಂಬ ಒಳ್ಳೆಯ ಸುದ್ದಿ ಕೇಳಿಬರುತ್ತದೆ. ಬಹಳ ಬೇಗ ನಿನಗೆ ಸಂತೋಷದ ಸುದ್ದಿ ಸಿಗಲಿದೆ. ನೀನು ಕೆಲಸಕ್ಕೆ ಹೋಗಲು ಸಿದ್ಧನಾಗು. ನನ್ನನ್ನು ನಂಬಿ ನನ್ನ ಹೆಸರನ್ನು ಜಪಿಸು. ನನ್ನ ಮೇಲೆ ನಂಬಿಕೆ ಕಳೆದುಕೊಳ್ಳಬೇಡ ಹಾಗೂ ನಂಬಿಕೆಯನ್ನು ಇಟ್ಟುಕೋ. ನಿರಂತರವಾಗಿ ನೀನು ಸಾಯಿ ಸಾಯಿ ಎಂದು ಜಪಿಸಿದರೆ ಅದು ನಿನ್ನ ಮನಸ್ಸಿಗೆ ಶಾಂತಿ, ಶಕ್ತಿಯನ್ನು ನೀಡುತ್ತದೆ. ಧೃತಿಗೆಡಬೇಡ ಮಗು. ಕೆಲವೊಮ್ಮೆ ನೀವು ನಿಮ್ಮ ಜೀವನದಲ್ಲಿ ತುಂಬ ಕೆಟ್ಟ ಸನ್ನಿವೇಶಗಳನ್ನು ಎದುರಿಸಿರಬಹುದು. ಜೀವನದಲ್ಲಿ ಕೆಲವೊಮ್ಮೆ ಕಠಿಣ ಪರಿಸ್ಥಿತಿಗಳು, ನೋವು, ವಿಫಲತೆ, ಸಂಕಷ್ಟಗಳು ಬಂದುಕೊಳ್ಳುತ್ತವೆ ಮತ್ತು ನೀವು ನನ್ನನ್ನು, ಸಾಯಿ, ನೀವು ಯಾಕೆ ಈ ರೀತಿ ಸನ್ನಿವೇಶಗಳನ್ನು ಸೃಷ್ಟಿ ಮಾಡುತ್ತಿದ್ದೀರಿ ಎಂದು ನನ್ನನ್ನೇ ಪ್ರಶ್ನಿಸುತ್ತೀರಿ. ಅಂತಹ ಸಮಯದಲ್ಲಿ ನನ್ನ ಭಕ್ತರು ದೇವರನ್ನು ಅಂದರೆ ನನ್ನನ್ನು ಪ್ರಶ್ನಿಸುತ್ತಾರೆ, ನೀನು ನನಗೆ ಯಾಕೆ ಇಷ್ಟು ಕಷ್ಟ ಕೊಡುತ್ತಿದ್ದೀಯಾ ಎಂದು. ಏಕೆಂದರೆ ನೀವು ಕತ್ತಲೆಯಲ್ಲಿದ್ದಾಗಲೇ ನಿಮ್ಮ ಜೀವನದಲ್ಲಿ ನಿಜವಾದ ಸತ್ಯವಂತ ವ್ಯಕ್ತಿಗಳನ್ನು ನಿಮಗೆ ತೋರಿಸಲು ನಾನು ಬಯಸುತ್ತೇನೆ. ಕಷ್ಟದ ಸಂದರ್ಭಗಳಲ್ಲಿ ನಿಜವಾದವರು ಯಾರು, ನಿನಗೆ ನಂಬಿಗಸ್ತರಾಗಿ ನಿಲ್ಲುವವರು ಯಾರು, ನಿನ್ನ ಬಗ್ಗೆ ನಿಜವಾದ ಕಾಳಜಿಯನ್ನು ತೋರುವವರು ಯಾರು ಎಂಬುದನ್ನು ತಿಳಿಯಲು ದೇವರು ಇಂತಹ ಸಂದರ್ಭವನ್ನು ತಂದಿರುತ್ತಾನೆ. ನಾನು ನಿನಗೆ ಹೇಳುವುದೇನೆಂದರೆ, ಕಷ್ಟಗಳು ಶಿಕ್ಷೆಗಾಗಿ ಅಲ್ಲ, ಪಾಠಕ್ಕಾಗಿ. ಜೀವನದಲ್ಲಿ ನಿಜವಾದವರನ್ನು ಗುರುತಿಸಲು, ಯಾರು ನಿನ್ನೊಂದಿಗೆ ನಿಜವಾಗಿಯೂ ನಿಲ್ಲುತ್ತಾರೆಯೋ ಎಂಬುದನ್ನು ತೋರಿಸಲು ಕೆಲವೊಮ್ಮೆ ನಾನು ಕಷ್ಟಕರ ಪರಿಸ್ಥಿತಿಗಳನ್ನು ಸೃಷ್ಟಿಸುತ್ತೇನೆ. ಶೀಘ್ರದಲ್ಲಿ ನಿನ್ನ ಜೀವನದಲ್ಲಿ ಒಬ್ಬ ಹೊಸ ವ್ಯಕ್ತಿಯ ಆಗಮನವಾಗಲಿದೆ. ಅವರು ನಿನ್ನ ಕುಟುಂಬದ ಸದಸ್ಯರಾಗಲಿದ್ದಾರೆ. ನಿಮ್ಮ ಕುಟುಂಬಕ್ಕೆ ಹೊಸ ಸದಸ್ಯ ಸೇರ್ಪಡೆಯಾಗುತ್ತಾರೆ. ಇದು ಮದುವೆ ಅಥವಾ ಮಗುವಿನ ಜನನ ಅಥವಾ ಹೊಸ ಸಂಬಂಧದ ಸೂಚನೆಯಾಗಿರಬಹುದು. ಆ ವ್ಯಕ್ತಿ ನಿಮಗೆ ತುಂಬ ಸಂತೋಷ ಮತ್ತು ಪ್ರೀತಿಯನ್ನು ನೀಡಲಿದ್ದಾರೆ. ಆ ಹೊಸ ಸದಸ್ಯನಿಂದ ನಿಮ್ಮ ಮನೆತನದಲ್ಲಿ ಆನಂದ, ಪ್ರೀತಿ, ಸೌಹಾರ್ದತೆ ಹೆಚ್ಚಲಿದೆ. ನಾನು ನಿಮಗೆ ಒಂದು ಪುಟ್ಟ ಮಗುವನ್ನು ಆಶೀರ್ವದಿಸಲಿದ್ದೇನೆ. ನಿನ್ನ ಮನೆಗೆ ಶೀಘ್ರದಲ್ಲೇ ಮಗುವಿನ ಆಶೀರ್ವಾದ ಬರಲಿದೆ. ಇದು ಹೊಸ ಜೀವನದ ಆರಂಭವಾಗಿದೆ ಮಗು. ನೀವು ಅದರ ಬಗ್ಗೆ ಚಿಂತಿತರಾಗಿದ್ದೀರಿ ಎಂದು ನನಗೆ ತಿಳಿದಿದೆ. ನೀವು ಮಗುವಿನ ವಿಚಾರವಾಗಿ ಕೆಲವೊಂದು ಕಳವಳದಲ್ಲಿದ್ದೀರಾ. ಆರೋಗ್ಯ, ಸಮಯ, ಸಾಧ್ಯತೆಗಳ ಬಗ್ಗೆ. ನಾನು ಅದನ್ನು ನಿವಾರಿಸುತ್ತೇನೆ. ಈ ಚಿಂತೆಗಳನ್ನು ದೇವರು ಅಂದರೆ ನಾನು ದೂರ ಮಾಡುತ್ತೇನೆ. ಎಲ್ಲವೂ ಸುಭದ್ರವಾಗಿ ಸಕಾಲದಲ್ಲಿ ನಡೆಯುತ್ತದೆ. ಮಗುವೇ, ಹೆಚ್ಚು ಜನರು ನಂಬಿದಾಗ ಸತ್ಯ ಎಂದಿಗೂ ಸುಳ್ಳಾಗುವುದಿಲ್ಲ. ಎಷ್ಟು ಜನರು ನಿನ್ನ ವಿರುದ್ಧ ಸುಳ್ಳು ಹೇಳಿದರೂ ಅಥವಾ ತಪ್ಪಾಗಿ ನಂಬಿದರೂ ನಿಜವಾದ ಸತ್ಯವನ್ನು ಯಾರೂ ಬದಲಾಯಿಸಲಾರರು. ಸತ್ಯ ಯಾವಾಗಲೂ ಸತ್ಯವಾಗಿಯೇ ಉಳಿಯುತ್ತದೆ. ನನ್ನ ಮಗುವೇ, ನಿನ್ನ ಹೃದಯದಲ್ಲಿ ಹೇಳುವುದನ್ನು ಕೇಳು. ನಿನ್ನ ಅಂತರಾತ್ಮ, ನಿನ್ನ ಹೃದಯದ ಧ್ವನಿ, ಅದು ನನ್ನ ಮಾರ್ಗವಾಗಿರುತ್ತದೆ ಹಾಗೂ ನನ್ನ ಮಾರ್ಗದರ್ಶನವಾಗಿರುತ್ತದೆ. ಅದನ್ನು ನಂಬಿ ನಡೆ. ಇತರರು ನಿನಗೆ ಹೇಳುವುದನ್ನು ಯಾವಾಗಲೂ ಕುರುಡನಾಗಿ ನಂಬಬೇಡ. ಜನರು ಏನೇ ಹೇಳುತ್ತಾರೆಂದು ಅಂಧವಾಗಿ ನಂಬಬೇಡ. ಪ್ರತಿಯೊಂದು ಮಾತನ್ನು ಯೋಚಿಸಿ ನಿನ್ನ ಮನಸ್ಸು ಅಥವಾ ನಿನ್ನ ಹೃದಯ ಒಪ್ಪಿದರೆ ಮಾತ್ರ ಅದನ್ನು ನೀನು ನಂಬಬೇಕು. ನಾನು ನಿನ್ನ ಹೃದಯದಲ್ಲಿ ನಿನಗೆ ದಾರಿಯನ್ನು ತೋರಿಸುತ್ತೇನೆ. ಬಹಳ ಮಂದಿ ನಿನ್ನನ್ನು ತಪ್ಪಾಗಿ ನಂಬಿದರೂ ಸತ್ಯವನ್ನು ಯಾರೂ ಬದಲಾಯಿಸಲಾರರು. ಎಲ್ಲರಿಗೂ ಶುಭವಾಗಲಿ. ಶುಭರಾತ್ರಿ.